ಮೇಲ್ಗಡೆ ಅಂದ್ರೆ ತಪ್ಪಲೆ ಸಾಮಾನು ಇದೆಯಲ್ಲ, ಅಲ್ಲಿ ಸೇರ್ಕೊಂಡ್ಬಿಟ್ಟೈತೆ.
ಕಾಣಿಸ್ತಾ?
ಹಾಂ, ಕಾಣಿಸ್ತು.
ಟಾರ್ಚ್.
ಅಲ್ಲಿ ಇಳಿಯಕ್ಕೆ ಟ್ರೈ ಮಾಡ್ತಿತ್ತು.
ಎಲ್ಲಿ?
ಎಲ್ಲಿ? ಎದುರುಗಡೆ ನೋಡಿ, ಅಲ್ಲಿ ಕಿಟಕಿ ಇದೆಯಲ್ಲ, ಅಲ್ಲಿಗೆ ಇಳಿಯಕ್ಕೆ ಟ್ರೈ ಮಾಡ್ತಿತ್ತು.
ಅಲ್ಲಿ ಕಿಟಕಿ ಭಾಗ ಇದಾಯ್ತಾ?
ಹಾಂ.
ಕಿಟಕಿ ಕ್ಲೋಸ್ ಆಯ್ತಾ ಅದು?
ಒಂಚೂರು ಓಪನ್ ಇದೆ ಅಂತ ಅಲ್ಲಿಂದಾನೇ ಅಂತ ಬಂದಿರೋದು. ಇದೆ, 100% ಇಲ್ಲೇ ಇದೆ. ಬಟ್ ಆದರೆ
ನಾಗರಾವು.
ನಾಗರವ.
ಹ್ಞೂ.
ಓ, ಯಾವ ಮಟ್ಟ ಬರ್ತಾರೆ? ನಾಗರವ, ನಾನು ಹೇಳಿಲ್ವ ನಿಮಗೆ?
ಏನು ಇಷ್ಟಪ್ಪ ಆಯ್ತು ಇದು? ಚೂರು ಕೊಡಿ, ಬಿಡಿ ಬಿಡಿ. ಸ್ನೇಹಿತರೆ, ನೋಡ್ತಾ ಇದ್ರೆ ಇದೊಂದು ಇಂಡಿಯನ್ ಸ್ಪೆಕ್ಟಿಕಲ್ ಕೋಬ್ರಾ, ಅಂದರೆ ನಾಗರ ಹಾವು. ನೋಡಿ ಎಷ್ಟು ಮೇಲಿದೆ ಅಂತ ಅಂದರೆ, ಇದು ಕಿಚನ್ನು ಇಷ್ಟು ಮೇಲೆ ನಾಗರ ಹತ್ತಿದೆ ಅಂತ ಅಂದರೆ ತುಂಬ ಆಶ್ಚರ್ಯ ಆಯ್ತು ನನಗೂ ಕೂಡ. ನಾನು ಅಂದ್ಕೊಂಡಿದ್ದೆ ಈ ಮನೆಯಲ್ಲಿ ಇಷ್ಟು ಮೇಲೈತೆ ಅಂತಂದರೆ ಕೇರೆ ಹಾವು ಇರ್ಬೋದು ಅಂತ ಅಂದ್ಕೊಂಡಿದ್ದೆ. ಆದರೆ ನೋಡಿ, ನಾನು ಹಾವು ನೋಡಿ ನನಗೆ ಗಾಬರಿ ಆಯಿತು. ಈ ಇಷ್ಟಪ್ಪ ನಾಗರಾವು ಇಷ್ಟು ಮೇಲೆ ಬಂದೈತೆ. ಆದಷ್ಟು ಹುಷಾರಾಗಿದೆ ಮನೆಗಳಲ್ಲಿ. ಓಕೆ ಸ್ನೇಹಿತರೆ, ಇದು ನಮ್ಮ ರಾಜೀವ್ ಗಾಂಧಿಪುರ ಜಾನಪದ ಲೋಕ ಹಿಂಭಾಗದಲ್ಲಿ ಒಂದು ಊರು ಕೂಡ ಇದೆ. ಸರಿ ಸ್ನೇಹಿತರೆ, ಸರಿ.
ಅದೇನು ಕಂಬಿ ಬೇಕಿಲ್ಲ.
ನಿಮ್ಮನೇಲಿ ಇತ್ತಲ್ಲ ಹಂಗೆ.
ಆಯ್ತು.
ಸ್ಟಿಕ್ಕು.
ಮತ್ತೆ ಸಖತ್ ಶಾರ್ಪ್ ಆಗವ್ರೆ. ಮತ್ತು ಈ ಕಲರ್ ನೋಡಿದ್ರೆ ಸ್ನೇಹಿತರೆ, ಈ ಕಲರ್ ಡಿಫ್ರೆಂಟ್ ಏನಂತ ಅಂದರೆ ಇದು ಫುಲ್ಲು ಪ್ಯಾಟ್ರನ್ ಬಂದು ಎಲ್ಲೋ ಎಲ್ಲೋ ಐತೆ, ಮತ್ತು ಬ್ರೌನಲ್ಲಿ ಐತೆ. ಇದು ತುಂಬ ಸಖತ್ತಾಯ್ತು ಇದು ಒಂದು ನಾಗರಾವು. ನೋಡಿ, ಉನ್ನಿಗಳು ಅಂದರೆ ಟಿಕ್ಸ್ ಅಂತೀವಲ್ಲ, ನಾಯಿಗಿರೋ ಟಿಕ್ಸ್ಗಳು ಇವು ಹೆಡೆಲ್ಲವೆ ನೋಡಿ ಎಷ್ಟು ಚೆನ್ನಾಗಿ. ಹಂಗೆ ಆಡ್ಸ್ಕೊ ಕಿತ್ತಾಕ್ಬಿಡೋಣ ಹಂಗೆ. ಹ್ಞೂ ಎತ್ತನಾ? ಇಲ್ಲ, ಅಲ್ಲಿ ಹೋಗಿ ಇದು ಮಾಡ್ಕೊ. ಏ ಆಯ್ತಿರೋ.
ಹೋಯ್ತಾ ಹಿಡ್ಕೊ.
ಹಾಗಾದ್ರೆ ಕಾಡು ಬಿಟ್ಬಿಡ್ತೀರಾ?
ಹ್ಞೂ ನಿಮ್ಮ ಹೆಸರು?
ಸಾವಿತ್ರಿ.
ಸಾವಿತ್ರಮ್ಮ. ಅಲ್ಲಿ ಮೇಲ್ಗಡೆ ಇಲಿಗಳು ಜಾಸ್ತಿ ಆಗೋದು, ಇಲಿ ಮರಿಗಳಿವೆ.
ಹಾಂ ಹಾಂ
ಆದಷ್ಟು ಅದನ್ನು ಕ್ಲೀನ್ ಮಾಡ್ಕೊಳ್ಳಿ.
ಹಾಂ
ಮತ್ತು ಈ ಗೋಡೆ ಮೇಲೆಲ್ಲ ಇದೆಲ್ಲ ನಿಲ್ಸಿದ್ರಲ್ಲ ಈ
ಹಾಂ
ಅದನ್ನೇ ಹೇಳ್ದೆ ನಾನು,
ಸೆಡ್ಡು,
ಹಾಂ
ಸುತ್ತ ಕ್ಲೀನ್ ಮಾಡು.
ಅದೆಲ್ಲ ಕಿತ್ತಾಕಿ ಅಲ್ಲಿ ನೀಟಾಗಿ ಜಾಲರಿ ಹಾಕ್ಕೊಳ್ಳಿ. ಯಾಕಂದರೆ ಹಾವುಗಳು ಹತ್ತಕ್ಕೆ ಈಸಿ. ಅಲ್ಲಿ ಇಲಿಗಳು ಜಾಸ್ತಿ ಆದಾಗ ಖಂಡಿತ ಹಾವುಗಳು ಬಂದೇ ಬರ್ತವೆ.
ಹ್ಞೂ
ಎಷ್ಟೇ ಮೇಲಾದ್ರೂ ಇರಲಿ, ಹತ್ತಿ ತಿಂದ್ಬಿಟ್ಟು ಆರಾಮಾಗಿ ಮಲಗಿರ್ತವೆ.
ಹಾಂ ಹಾಂ.
ನೀವು ನೀಟಾಗಿ ಇಟ್ಕೊಂಡ್ರೆ ನಿಮ್ಗೆ ತುಂಬ ಸೇಫ್ಟಿ.
ಹ್ಞೂ,
ನೋಡೋದ್ರಲ್ಲ ಎಷ್ಟಪ್ಪ ಆಯ್ತು ನಾಗರಾವು, ಹೆಂಗೈತೆ ಹಾವು.
ನಡಗ್ಬಿಟ್ರು ಅವರು.
ಮತ್ತು ನಿಮಗೆ ಶಾಕ್ ಆಗೋಯ್ತು ನಮಗೆ. ಜಾಜ್ರಿ
ಇಲ್ಲ ಬೇಡ.
ಬೀಗ ಬೀಗ
ಬೀಗ ಹಾಕಿಲ್ಲ, ಹಂಗೆ ಓಪನ್ ಮಾಡ್ಕೊ. ಗ್ಯಾಸ್ ಸಿಲಿಂಡರ್ ಹತ್ರ ಐತೆ ನೋಡಿ ಸರ್ ಅಲ್ಲೇ.
ನಾಗರಾಜ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸಂರಕ್ಷಣೆ ನಮ್ಮ ರಾಮನಗರ BGS circle ಅಂದರೆ ರಾಯರದೊಡ್ಡಿ ಇದು. ಇಲ್ಲಿ ನೋಡಿ, ಈ ಜಾಗದಲ್ಲೊಂದು ಇಂಡಿಯನ್ ಸ್ಪೆಕ್ಟಿಕಲ್ ಕೋಬ್ರಾ ಅಂದರೆ ನಾಗರಹಾವು ಕೂಡ ಇದು. ಇದೊಂದು ಗ್ಯಾಸ್ ಸ್ಟ್ಯಾಂಡ್ ಇದು. ಬನ್ನಿ ಸ್ನೇಹಿತರೆ, ಈಗ ಅದನ್ನು Rescue ಮಾಡೋಣ.
ಮೀಡಿಯಂ ಸಣ್ಣ ಸೈಜ್, ಸಣ್ಣ ಸೈಜ್ ಐತೆ. ಈ ಕಡೆ ತಲೆ ಇತ್ತು ನೋಡು, ನನ್ನ ತಲೆ.
ಸೈಡು.
ನಾಗರಾಜ್. ಏಯ್, ಯಾರು ಹೂ ಅಂದ್ರೆ ಗವಳಿಯ ತಗೋ, ಕತ್ತಿನ ತಗೊಳ್ಬೇಕ.
ಅಷ್ಟೊಂದು ಹೆದರ್ಕೊಂಡ್ರೆ ಆಯ್ತದಾ? ಹಾಂ ಸರ್, ನಿಮ್ಮ ಹೆಸರು? ನಾಗರಾವ್.
ಸಿದ್ಲಿಂಗ ಸ್ವಾಮಿ ಅಂತ ಸರ್, ಸಿದ್ಲಿಂಗ ಸ್ವಾಮಿ ಅಂತ.
ನಾಗರಾವ್. ಹಾಂ, ಸಿದ್ಲಿಂಗ ಸಂಸ್ಥೆ.
ಎಲ್ಲಿತ್ತು?
ರಾಯರದೊಡ್ಡಿ BGS ಸರ್ಕಲಲ್ಲಿ ರಕ್ಷಣೆ ಮಾಡಿದ ನಾಗರಹಾವು. ಸ್ನೇಹಿತರೆ, ಜಸ್ಟ್ ರಕ್ಷಣೆ ಮಾಡಿದಂಥ ಹಾವು ರೈಸ್ ಕೂಡ ಆಯಿತು. ಮತ್ತೆಲ್ಲರಿಗೂ ಜಯ ಆಂಜನೇಯ.